ಮುಖ್ಯಮಂತ್ರಿ ಕುರ್ಚಿ ಬದಲಾವಣೆ ಚರ್ಚೆ ತಣ್ಣಗಾಗುವ ಲಕ್ಷಣಗಳು ಕಾಣ್ತಾ ಇಲ್ಲ. ಸಾಮಾನ್ಯವಾಗಿ ವಿಪಕ್ಷಗಳು ಆಡಳಿತಾರೂಢ ಪಕ್ಷವನ್ನ ಆಡಿಕೊಳ್ಳೋಕೆ ಇಂತಹ ತಂತ್ರವನ್ನ ಬಳಸುತ್ತವೆ. ಆದ್ರೆ ರಾಜ್ಯ ರಾಜಕಾರಣದಲ್ಲಿ ಸಚಿವರುಗಳು ಆಡಳಿತದಲ್ಲಿರುವ ಪಕ್ಷಗಳ ಶಾಸಕರೇ ಇಂಥದ್ದೊಂದು ಚರ್ಚೆಯನ್ನ ಎಳೆದೆಳೆದು ತರ್ತಾ ಇದ್ದಾರೆ. ಬನ್ನಿ, ಇದಕ್ಕೆ ಸಂಬಂಧಪಟ್ಟ ಹಾಗಿನ ರಿಪೋರ್ಟ್ ನೋಡ್ಕೊಂಬರೋಣ.
ಬೂದಿ ಮುಚ್ಚಿದ ಕೆಂಡ, ಸಿಎಂ ಕುರ್ಚಿಯ ಮೇಲೆ ರಾಜಕಾರಣಿಗಳ ಹದ್ದಿನ ಕಣ್ಣು, ಮುಖ್ಯಮಂತ್ರಿ ಪಟ್ಟಕ್ಕಾಗಿ ತೆರೆಮರೆಯ ಕಸರತ್ತು. ಹೌದು, ರಾಜ್ಯ ರಾಜಕಾರಣದಲ್ಲಿ ಮುಖ್ಯಮಂತ್ರಿ ಚರ್ಚೆ ವಿಚಾರ ಮತ್ತೆ ಮುನ್ನೆಲೆಗೆ ಬಂದಿದೆ. ಕಾಂಗ್ರೆಸ್ನ ಹಿರಿಯ ನಾಯಕ ಆರ್ ವಿ ದೇಶಪಾಂಡೆ ಬಳಿಕ ಇದೀಗ ಸಚಿವರುಗಳ ಮಧ್ಯೆ ಮಾತಿನ ಸಮರ ಜೋರಾಗಿ ನಡೆಯುತ್ತಿದೆ. ನಾನು ದೊಡ್ಡೋನು, ನೀನು ದೊಡ್ಡೋನು, ಯಾರು ಅರ್ಹರು ಎಂಬ ಮಾತುಗಳೇ ಕೇಳಿ ಬರ್ತಿವೆ. ಸಿಎಂ ಕುರ್ಚಿಗಾಗಿ ಸಚಿವರ ಮಧ್ಯೆ ಸೀನಿಯಾರಿಟಿ ಸಮರ ಜೋರಾಯಿತು. ಪಾಟೀಲರ ನಡುವಿನ ಮಾತಿನ ಕದನ.
ಅವ್ರಕಿನ್ನ ಸೀನಿಯರ್ ಭಾಳ ಜನ ಇದ್ದಾರೆ, ರಗಡ್ ಇದ್ದಾರೆ ಸೀನಿಯರ್ಸ್, ಯಾರು ಇಲ್ವಾ? ಕಾಯಲೇಬೇಕಾಗ್ತದಲ್ಲ ಸೀನಿಯರ್ಸ್ ಇದ್ದಾಗ ನೀವು ಕಾಯ್ಬಾರ್ದಾ?
ಕೇಳಿದ್ರಲ್ಲ, ಇದೇ ಮಾತು ರಾಜ್ಯ ರಾಜಕಾರಣದಲ್ಲಿ ಮತ್ತೊಮ್ಮೆ ಸಿಎಂ ಕುರ್ಚಿಯ ಚರ್ಚೆಯನ್ನ ಮುನ್ನೆಲೆಗೆ ತಂದಿದೆ. ಕೆಲ ದಿನಗಳ ಹಿಂದಷ್ಟೇ ನಾನು ದೊಡ್ಡೋನು ಅನ್ನೋ ಮೂಲಕ ಆರ್ ವಿ ದೇಶಪಾಂಡೆ ಹಿರಿಯರು ಅನ್ನೋ ದಾಳ ಬಿಟ್ಟಿದ್ರು. ಈ ಬೆನ್ನಲ್ಲೇ ಶಿವಾನಂದ ಪಾಟೀಲ್ ಮತ್ತು ಎಂಬಿ ಪಾಟೀಲ್ ಮಧ್ಯೆ ಮಾತಿನ ಕದನಕ್ಕೆ ದಾರಿ ಹಾಕಿಕೊಟ್ಟಿದೆ. ದೊಡ್ಡೋರು ಆಗ್ಲಿ ಅಂತ ಶಿವಾನಂದ ಪಾಟೀಲ್ ಹೇಳಿಕೆ ನೀಡ್ತಿದ್ರೆ, ನಾನು ದೊಡ್ಡೋನು ಅಂತ ಎಂಬಿ ಪಾಟೀಲ್ ತಿರುಗುಬಾಣ ಬಿಟ್ಟಿದ್ದಾರೆ.
ಇವತ್ತು ಮುಖ್ಯಮಂತ್ರಿ ಆಗುವಂಥದ್ದು ಸೀನಿಯರಿಟಿ ಜೂನಿಯರಿಟಿ ಬರೋದಿಲ್ಲ. ನಾನು ಕಾಂಗ್ರೆಸ್ ಪಕ್ಷದ ಸೀನಿಯರ್ ಇದ್ದೀನಿ. ನಾನು ಸೀನಿಯರಿಟಿನೇ ಒಂದು ಮಾನದಂಡ ಅಲ್ಲ. ಈಗ ಒಂದಿಲ್ಲ ಒಂದು ದಿವಸ ನಾನು ಮುಖ್ಯಮಂತ್ರಿ ಆಗ್ತೀನಿ.
ಹೇಳಿದ್ನಲ್ಲ, ಸೀನಿಯರ್ಸ್ ಮೊದಲು ಅವಕಾಶ ಸಿಕ್ಕ ಮೇಲೆ ಯಾರು ಬೇಕಾದವ್ರು ಆಗಲಿ, ಎಂ ಬಿ ಪಾಟೀಲ್ರು ಆಗ್ಬೋದು, ಬೇರೆ ಯಾರು ಪರ್ ಪರಮೇಶ್ವರ್ ಅವರು ಸೀನಿಯರ್ ಇದ್ದಾರೆ, K P C C president ಆಗಿ ಅವರು ಪಕ್ಷ ಕಟ್ಟದವ್ರು ಇದ್ದಾರೆ. ಡಿ ಕೆ ಶಿವಕುಮಾರ್ ಅವರು ಸೀನಿಯರ್ ಇದ್ದಾರೆ, ದೇಶಪಾಂಡೆ ಅವರು K P C C president ಇದ್ದಾರೆ.
ಹಾಗಾದ್ರೆ ಈಗ
ಪಾಪ ಅವರೆಲ್ಲ ಸೀನಿಯರ್ಸ್ ಅಲ್ವಾ?
ಎಂ ಬಿ ಪಾಟೀಲ್ಕಿಂತ ಸೀನಿಯರ್ ಯಾರಾದಿದ್ರೆ ಇವತ್ತೊಂದು ದಿವಸ ನಾನು, ಡಿ ಕೆ ಶಿವಕುಮಾರ್ ಅವರು, ಸತೀಶ್ ಜಾರಕಿಹೊಳಿಗಿಂತ ನಾನು ಸೀನಿಯರ್ ಇದ್ದೀನಿ, ಪರಮೇಶ್ವರು, ನಾವೆಲ್ಲ ಒಂದೇ ಇದರಲ್ಲಿದ್ದೀವಿ. ನಾನು ಎಂ ಬಿ ಪಾಟೀಲ್ಕಿಂತ ಸೀನಿಯರ್ ಅಂದಾಗ ಡಿ ಕೆ ಶಿವಕುಮಾರ್ ಅವರು, ಸತೀಶ್ ಜಾರಕಿಹೊಳಿ ಅವರು, ಪರಮೇಶ್ವರ್ ಎಲ್ಲರಿಗಿಂತ ಸೀನಿಯರ್ ಆದಂಗೆ ಆಯ್ತು.
ಇಬ್ಬರ ನಡುವಿನ ಮಾತಿನ ಕದನ ಇಷ್ಟಕ್ಕೆ ನಿಲ್ಲಿಲ್ಲ. ವಿಜಯಪುರದಿಂದ ಸಿಎಂ ಆಗೋದ್ಯಾರು ಅನ್ನೋ ಚರ್ಚೆ ಕೂಡ ಮುನ್ನೆಲೆಗೆ ಬಂತು. ಶಿವಾನಂದ ಪಾಟೀಲರ ಸೀನಿಯಾರಿಟಿ ಹೇಳಿಕೆಯನ್ನ ಪ್ರಸ್ತಾಪಿಸಿದ ಎಂಬಿ ಪಾಟೀಲ್ ಕಾಲೆಳೆಯುವ ಕೆಲಸ ಮಾಡಿದ್ದಾರೆ. ಇದಕ್ಕೆ ಶಿವಾನಂದ ಪಾಟೀಲ್ ತಮ್ಮದೇ ಸ್ಟೈಲ್ನಲ್ಲಿ ಗುಡುಗಿದ್ದಾರೆ.
ಆದರೆ ಶಿವಾನಂದ ಪಾಟೀಲ್ ಅವ್ರ ಲಾಜಿಕ್ ಪ್ರಕಾರ ಸೀನಿಯರಿಟಿ ಕನ್ಸಿಡರ್ ಮಾಡ್ಕೊಂಡು ನಾನಂತರ ಒಂದಿಲ್ಲದ ಒಂದು ದಿವಸ ಹಾಕ್ತೀನಿ, ಕಾಯಬೇಕು ಅಂತ ಹೇಳಿದ್ದಾರೆ, ಒಪ್ಪುನಂತದನ್ನು. ಆದರೆ ಅವರು ಈಗ ಪಕ್ಷಕ್ಕೆ ಬಂದವರು ಜನತಾದಳದ ಬಿ ಜೆ ಪಿಯಿಂದ, ಅವ್ರ ಪಾಳೆ ಅಂತೂ ಹತ್ತದಲ್ಲ. ಬಿಜಾಪುರ ಜಿಲ್ಲೆಯಿಂದ ಮುಖ್ಯಮಂತ್ರಿ ಆದರೆ ಅದು ನಾನೇ ಆಗ್ಬೇಕು, ಮತ್ತೆ ಯಾರಾಗಲ್ಲ.
ನನಗೆ ಮುಖ್ಯಮಂತ್ರಿ ಆಗೋ ಆಸೆ ಕನಸಿನಲ್ಲೂ ಇಲ್ಲ. ಅವ್ರು ಯಾಕೆ ಅದು ನನ್ನ ಹೆಸರು ತೆಗೆದು ಹೇಳಿದ್ರೋ ಗೊತ್ತಿಲ್ಲ. ಅದೇನೋ ಹೇಳ್ತಾರಲ್ಲ, ಕುಂಬಳಕಾಯಿ ತುಡುಗ ಅಂದ್ರೆ ಇದು ಹೆಗಲು ಮುಟ್ಕೊಂಡು ನೋಡ್ದಂಗೆ ಆಗತ್ತದು. ಅದು ನನಗೆ ಆಸೆನೇ.
ಜಾಲತಾಣದಲ್ಲಿ Satish Jarkiholi ಪರ ಅಭಿಯಾನ.
ಇಬ್ಬರು ಸಚಿವರ ನಡುವೆ ಟಾಕ್ ಫೈಟ್ ನಡೀತಿರುವಾಗಲೇ ಸಿಎಂ ರೇಸ್ನಲ್ಲಿ ಸತೀಶ್ ಜಾರಕಿಹೊಳಿ ಹೆಸರು ಮುನ್ನೆಲೆಗೆ ಬಂದಿದೆ. ಜಾರಕಿಹೊಳಿ ಅಭಿಮಾನಿಗಳು ಅಭಿಯಾನ ಮಾಡ್ತಿದ್ದಾರೆ. ಸಿದ್ದರಾಮಯ್ಯ ರಾಜೀನಾಮೆ ಕೊಟ್ರೆ ಸತೀಶ್ ಸಿಎಂ ಆಗ್ಲಿ ಎಂದು ಸಾಮಾಜಿಕ ಜಾಲತಾಣಗಳಲ್ಲಿ ಪೋಸ್ಟ್ ಮಾಡ್ತಿದ್ದಾರೆ. ಬೆಳಗಾವಿ ಸಾಹುಕಾರ ಇತ್ತೀಚೆಗೆ ರಾಹುಲ್ ಗಾಂಧಿ ಭೇಟಿಯಾಗಿದ್ದು, ಸಿಎಂ ಬದಲಾದ್ರೆ ಜಾರಕಿಹೊಳಿಗೆ ಚಾನ್ಸ್ ಸಿಗುತ್ತಾ ಎಂಬ ಚರ್ಚೆ ನಡೆಯುತ್ತಿದೆ. ಈ ನಡುವೆ ಸತೀಶ್ ಜಾರಕಿಹೊಳಿ ಸಿಎಂ ಪಟ್ಟದ ಕುರಿತ ಚರ್ಚೆಗಳನ್ನ ತಳ್ಳಿ ಹಾಕಿದ್ದಾರೆ. ಇದರ ಜೊತೆಗೆ ಸಚಿವ ಎಂಬಿ ಪಾಟೀಲ್ ಹೇಳಿಕೆಗೆ ತಿರುಗೇಟು ಕೊಟ್ಟಿದ್ದಾರೆ.
ಎಂ ಬಿ ಪಾಟೀಲ್ಕಿಂತ ಸೀನಿಯರ್ ಯಾರಾದಿದ್ರೆ ಇವತ್ತೊಂದು ದಿವಸ ನಾನು, ಡಿ ಕೆ ಶಿವಕುಮಾರ್ ಅವರು, ಸತೀಶ್ ಜಾರಕಿಹೊಳಿಗಿಂತ ನಾನು ಸೀನಿಯರ್ ಇದ್ದೀನಿ, ಪರಮೇಶ್ವರು, ನಾವೆಲ್ಲ ಒಂದೇ ಇದರಲ್ಲಿದ್ದೀವಿ. ನಾನು ಎಂ ಬಿ ಪಾಟೀಲ್ಕಿಂತ ಸೀನಿಯರ್ ಅಂದಾಗ ಡಿ ಕೆ ಶಿವಕುಮಾರ್ ಅವರು, ಸತೀಶ್ ಜಾರಕಿಹೊಳಿ ಅವರು, ಪರಮೇಶ್ವರ್ ಎಲ್ಲರಿಗಿಂತ ಸೀನಿಯರ್ ಆದಂಗೆ.
ಇಲ್ಲ, ನಾವೆಲ್ಲಿ ಕ್ಲೇಮ್ ಮಾಡಿಲ್ಲ. ಯಾರು ಸೀನಿಯರ್ ಜೂನಿಯರ್ ಪ್ರಶ್ನೆ ಇಲ್ಲ. ನಾವೆಲ್ಲಿ ಆಗ್ತೀವಿ ಅಂತ ಕ್ಲೇಮ್ ಮಾಡಿಲ್ಲ. ಸಾಕಷ್ಟು ಜನ ಕುರ್ಚಿ ಕೂಡ ಖಾಲಿ ಇಲ್ಲ ಅಂತ ಹೇಳಿದ್ದಾರೆ.
ಸಿಎಂ ಚರ್ಚೆಗೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಲೇವಡಿ. ಕಾಂಗ್ರೆಸ್ನ ಆಂತರಿಕ ಚರ್ಚೆ ವಿಪಕ್ಷಗಳಿಗೆ ಆಹಾರವಾಗಿ ಸಿಕ್ಕಿದೆ. ಸಚಿವರ ಮಾತುಗಳನ್ನೇ ಪ್ರಸ್ತಾಪಿಸಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಲೇವಡಿ ಮಾಡಿದ್ದಾರೆ. ಇದಕ್ಕೆ ಕೌಂಟರ್ ಕೊಟ್ಟ ಸಚಿವ ಭೈರತಿ ಸುರೇಶ್ ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇಲ್ಲ ಎಂದಿದ್ದಾರೆ.
ಇವರು ಸಿ ಎಂ ರೇಸ್ದಲ್ಲಿ ಒಬ್ಬರಾದ್ಮೇಲೆ ಒಬ್ಬರೀಗ ದೇಶಪಾಂಡೆ ಸಾಹೇಬರು ಹಿರಿಯರು, ಅವ್ರು ಹೇಳಿದರು ನಾನು ತಯಾರಿದ್ದೀನಿ ಬೇಕಾರೆ ಅಂತಂದ್ರು. ಆಮೇಲೆ ಪರಮೇಶ್ವರು, ಡಿ ಕೆ ಶಿವಕುಮಾರ್ ಅಂತೂ ಮೊದಲಿಂದ ಕೂತಾರೆ, ಇವ್ರನ್ನ ಯಾವಾಗ ಎಬ್ಬಿಸಿನೋ ನಾ ಯಾವಾಗ ಬಂದು ಕೂತೇನೋ ಅಂಥೇಳಿ. M B Patil, Satish Jarkiholi.
ಯಾವ ಕಾರಣಕ್ಕೂ ಮುಖ್ಯಮಂತ್ರಿಗಳ ಸ್ಥಾನ ಖಾಲಿ ಇಲ್ಲ. ವಿರೋಧ ಪಕ್ಷದವ್ರು ಏನೇ ಹೇಳ್ಕೊಳ್ಳಿ, ಏನೇ ಸುಳ್ಳು ಆಪಾದನೆಗಳು ಮಾಡ್ಕೊಳ್ಳಿ, ಮುಖ್ಯಮಂತ್ರಿಗಳು ಬದಲಾಗುವಂಥ ಪ್ರಶ್ನೆಯೇ ಇಲ್ಲ, ಸಂಭವನೂ ಇಲ್ಲ.
ಅದೇನೇ ಇರಲಿ, ಸಿಎಂ ಕುರ್ಚಿಯ ಚರ್ಚೆ ದಿನಕ್ಕೊಂದು ಮಗ್ಗಲಿಗೆ ಹೊರಳುತ್ತಿದೆ. ದೂರದಿಂದಲೇ ಗುರಿ ಇಟ್ಟಿರೋ ನಾಯಕರು ತಮ್ಮ ತಮ್ಮದೇ ದಾಳ ಉರುಳಿಸೋದ್ರಲ್ಲಿ ನಿರತರಾಗಿದ್ದಾರೆ. Bureau report, T V nine.